ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ಬಳಗದ ವತಿಯಿಂದ ಬೆಂಗಳೂರಿನಲ್ಲಿ ಮಹಾ ಸಂಘರ್ಷ ಯಾತ್ರೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಕ್ಷರಶಃ ನಾರಾಯಣಗೌಡರು ಸಿಂಹದಂತೆ ಗುಡುಗಿದ್ರು. ನಮ್ಮ ಕರ್ನಾಟಕದ ಜನತೆಯ ಪರವಾಗಿ ಮೂರು ಉದ್ದೇಶಗಳನ್ನು ಯಾತ್ರೆಯ ಮೂಲಕವಾಗಿ ಸರ್ಕಾರಕ್ಕೆ ತಿಳಿಸಿ ಕನ್ನಡಿಗರಿಗೆ ಕೆಲಸ ಮತ್ತು ಉತ್ಪನ್ನಗಳ ಮೇಲೆ ಕನ್ನಡದಲ್ಲಿ ಹೆಸರು ಇರಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕದ ಎಲ್ಲ ಮೂಲೆಗಳಿಂದ ಕನ್ನಡದ ಕರವೇ ಕಟ್ಟಾಳುಗಳು ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಆಗಮಿಸಿದರು. ಪ್ರತಿಯೊಂದು ಜಿಲ್ಲೆಗಳಿಗೆ ಹೋಗಿ ಯಾತ್ರೆಯನ್ನ ಮುಂದುವರಿಸುವುದಾಗಿ ತಿಳಿಸಿದರು. ವರದಿ ರಘುನಂದನ್ TR Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಿಮ್ಮ ಊರಲ್ಲಿ ಪ್ರಾರಂಭ ಆಗುತ್ತೆ, ನಿಮ್ಮ ತಾಲೂಕಲ್ಲಿ ಪ್ರಾರಂಭ ಆಗುತ್ತೆ, ನಿಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಆಗುತ್ತೆ, ನಾಳೆ ರಾಜಧಾನಿಯಲ್ಲಿ ಪ್ರಾರಂಭ ಆಗುತ್ತೆ. ಯಾವುದೇ ಹೋರಾಟ ಏಕಾಏಕಿ ಲಕ್ಷ ಲಕ್ಷ ಕೋಟಿ ಜನರ ಹೋರಾಟ ಯಾವುದು ನಡೆದಿಲ್ಲ. ಅವೆಲ್ಲ ಬೆರಳೆಣಿಕೆಯಿಂದಲೇ ಪ್ರಾರಂಭ ಆದಂತಹ ಹೋರಾಟಗಳು ಆಮೇಲೆ ಕೋಟಿ ಕೋಟಿ ಜನರ ಅದಕ್ಕೆ ಧ್ವನಿಗೂಡಿಸುವಂಥದ್ದು. ಹನಿ ಹನಿ ಕೂಡಿದ್ರೆ ಹಳ್ಳ, ಒಂದು ಸಾಗರ ಹಾಕಬೇಕಾದ್ರೆ, ಒಂದು ಸಮುದ್ರ ಹಾಕಬೇಕಾದ್ರೆ ಹಳ್ಳ, ಕೆರೆ, ತೊರೆ ಅವೆಲ್ಲವೂ ಸಮುದ್ರ ಹೋಗಿ ಸೇರಿದಾಗ ಸಮುದ್ರಗಳಿಂದ ದೊಡ್ಡ ಸಾಗರ ಆಗತ್ತೆ. ಇಲ್ಲಿ ಬಂದಿರೋರು ಸಾಮಾನ್ಯ ಕಾರ್ಯಕರ್ತರು ಯಾರೂ ಅಲ್ಲ. ದಿವ್ಯಾ ಮಾತಾಡುವಾಗ ಹೇಳ್ತಾ ಇದ್ರು, ಇಲ್ಲಿ ಬಂದವರು ಯಾರು ಸಾಮಾನ್ಯ ಕಾರ್ಯಕರ್ತರಲ್ಲ, ಎಲ್ಲ ಕರವೇಯ ನಾಯಕರುಗಳು ಇಲ್ಲಿ ಬಂದಿದ್ದೀರಿ. ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರುಗಳು ಇಲ್ಲಿ ಬಂದಿದ್ದೀರಿ. ಈ ಮುಖಂಡಗಳ ಮುಖಾಂತರ ನಿಮ್ಮ ಗ್ರಾಮಕ್ಕೆ ಅವನ ತಲೆ ಮೇಲೆ ಹೊಡಿಬೇಕು. ಗ್ರಾಮದಿಂದ ನಿಮ್ಮ ಕಾರ್ಯಕರ್ತರನ್ನ ನೀವು ತಯಾರಿ ಮಾಡಿದ್ರೆ ಅದು ಹೋಬಳಿ, ಅದು ತಾಲೂಕು, ಅದು ಜಿಲ್ಲೆ, ಆಮೇಲೆ ಒಂದ್ ದಿವಸ ಅದು ಕರ್ನಾಟಕದ ರಾಜಧಾನಿಯಲ್ಲಿ ಸಾಗರವಾಗತ್ತೆ.
ಅದು ಆಗಬೇಕು ಅನ್ನುವಾಗ ನೀವು ಇವತ್ತಿನ ಉದ್ದೇಶಗಳನ್ನ ನೀವು ನಿಮ್ಮ ಕಾರ್ಯಕರ್ತರಿಗೆ ಮುಟ್ಟಿಸುವಂಥದ್ದು ಆಗಬೇಕು. ನಿಮ್ಮ ತಾಲೂಕಿನ ಕಾರ್ಯಕರ್ತರಿಗೆ ಈ ವಿಚಾರ ತಲುಪುವಂಥದ್ದು ಆಗಬೇಕು. ನಿಮ್ಮ ಜಿಲ್ಲೆಯ ಕಾರ್ಯಕರ್ತರಿಗೆ ಈ ಉದ್ದೇಶಗಳನ್ನು ಅರ್ಥ ಮಾಡಿಸುವಂಥದ್ದು ಆದಾಗ ಒಂದು ದಿನ ಆ ಸಾಗರ ಬೆಂಗಳೂರಿಗೆ ನುಗ್ಗಿಬಿಟ್ರೆ, ಬೆಂಗಳೂರಿಗೆ ನುಗ್ಗಿದ್ರೆ ಏನಾಗುತ್ತೆ? ಏನಾಗುತ್ತೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ, ಯಾರೂ ಮಾತಾಡ್ತಾ ಇಲ್ಲ.
ಬೆಂಗಳೂರು ಉಸಿರು ಕಟ್ಟುತ್ತೆ.
ದೊಡ್ಡದು ಆ ಸಂಘರ್ಷದ ಸಾಗರ ಆಗಬೇಕು ಅಂದ್ರೆ ಮನೆಗೊಬ್ಬ ರಾಯಣ್ಣ, ಮನೆಗೊಬ್ಬ ಓಬವ್ವ, ಮನೆಗೊಬ್ಬ ಬೆಳವಾಡಿಯ ಮಲ್ಲವ್ವ, ಮನೆಗೊಬ್ಬ ಕೆಂಪೇಗೌಡರು. ಹೊರಗಡೆ ಬಂದ್ರೆ ಅಲ್ಲಿ ವಿಧಾನಸೌಧದಲ್ಲಿ ಕೂತಿದಾರಲ್ಲ 224 ಜನ, ಅವರು ಉಸಿರು ಕಟ್ತಾರೆ. ಅವರ ಉಸಿರು ಇಲ್ಲಿವರೆಗೂ ಕನ್ನಡ ಆಗಿಲ್ಲ. ಅವರ ಉಸಿರು ಕನ್ನಡ ಆಗಬೇಕು ಅನ್ನೋದಾದ್ರೆ ಯಾವತ್ತು ಬೆಂಗಳೂರಿಗೆ ಆ ಸಂಘರ್ಷದ ಸಾಗರ ಬರುತ್ತಲ್ಲ, ಅವತ್ತು ಅವರ ಉಸಿರು ಕನ್ನಡ ಆಗತ್ತೆ. ನೀವೇನು ಹೇಳ್ತಾ ಇರ್ತೀರಲ್ಲ.